ಹೇಳಿ ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ.
ಏನು ವಿಷಯ ಇದು? ಹಾಂ ಹಾಂ
ಹಜರತ್ ಶಾಲಿನ್ ದೇವನ್ ದರ್ಗಾ ರಾಮತುಲ್ಲಾ ಅಲ್ಲಿ ನಿನ್ನೆ ನಮ್ಮ ಆ, ನಿನ್ನೆ ಉರುಸು ಆರಂಭ ಆಯಿತು. ಇವತ್ತು ಮೂರು ಗಂಟೆಗೆ ನಮ್ಮ ಉರುಸು ಪ್ರಾರಂಭ ಆಗಿದೆ. ಮೆರವಣಿಗೆ ನಡೀತಿದೆ. ಮೆರವಣಿಗೆ ಎಲ್ಲ ಹಲವಾರು ಬೀದಿಯಲ್ಲಿ ಹೋಗ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದು ಜೇನಾಗುತ್ತೆ, ಜೇನಾಗ್ತೀವಿ. ಅದರ ನಂತರ ಆರು ಗಂಟೆಗೆ ನಮ್ಮ ಒಂದು ಕಾಂಪ್ಲೆಕ್ಸ್ ಏನಿದೆ, ಓಪನಿಂಗ್ ಇದೆ ಅದು. ಯಾಕೆಂದರೆ ಅಲ್ಲಿ ಈ ಸಿಟಿಯಲ್ಲಿ ಇರೋದ್ರಿಂದ ಇಲ್ಲಿ ಏನಾಗಿದೆ ಅಂದ್ರೆ ಒಂಥರ ಒಂಥರ ಇದು ತಗಡು ಅವೆಲ್ಲ ಹಾಕೋದ್ರಿಂದ ನಾವು ನಮ್ಮ ಕಮಿಟಿಯವರೆಲ್ಲ ತೀರ್ಮಾನ ಮಾಡಿ, ಇಲ್ಲ ಇದು ಸಿಟಿಯಲ್ಲಿ ಇರ್ಬೇಕಂತೇಳಿ ಒಂದು ಕಾಂಪ್ಲೆಕ್ಸ್ ನಾವು ಮಾಡಿದ್ವಿ. ಅದು ಆರು ಗಂಟೆಗೆ ಉದ್ಘಾಟನೆ ಇದೆ. ಅದರ ನಂತರ ಅನ್ನ ಸ- ಸಂಪ್ರಣೆ ಇದೆ. ಮಿಕ್ಕಿದ್ದೆಲ್ಲ ಡೀಟೇಲ್ ಮೈಸೂರು ಪರ್ಸೆಂಟ್ ನಮಗೆ ಹೇಳ್ತಾರೆ.
ಸಾಹೇಬ್ರು ಹೇಳ್ರಿ.
ನೂರಾರು ವರ್ಷಗಳಿಂದ ನಡೀತಾ ಇರುವಂಥ ಈ ಸಂದಲ್ ಕಾರ್ಯಕ್ರಮ ಏನಿದೆಯೋ, ಹಜರತ್ ಸೈಯದ್ ಶಾಲಿಮ್ ದಿವಾನ್ ಸರ್ಕಾರವರ ಉರುಸ್ ಕಾರ್ಯಕ್ರಮ ನಿನ್ನೆ ರಾತ್ರಿ ಕೂಡ ಮಾಡಿದ್ದಾರೆ ನೂರಾನಿ ಸಂದಲ್ ಅಂತ ಹೇಳ್ಬಿಟ್ಟು. ಈಗ ನಾವು ಸಂದಲನ್ನು ತಗೊಂಡು ಶಿವಮೊಗ್ಗ ಜಿಲ್ಲೆಯ ಪ್ರತಿಷ್ಠಿತ ಬೀದಿಗಳಲ್ಲಿ ತಿರುಗಾಡಿ ತಗೊಂಡ್ಬಂದು ಮತ್ತೆ ಆರು ಆರೂವರೆ ಗಂಟೆಗೆ ಮತ್ತೆ ದರ್ಗಾ ತಲುಪುತ್ತೆ. ಆರೂವರೆಯಿಂದ ಏಳು ಗಂಟೆಗೆ ನೂತನವಾಗಿ ಪ್ರಾರಂಭವಾಗ್ತಿರುವಂಥ ಕಟ್ಟಡಕ್ಕೆ ಉದ್ಘಾಟನಾ ಕಾರ್ಯಕ್ರಮ ಇದೆ. ಆ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಅಧ್ಯಕ್ಷರೇ ಮಾಡ್ತಿದ್ದಾರೆ, ಫೈರೋಜುಲ್ಲಾ ಅಂತ ಹೇಳ್ಬಿಟ್ಟು. ಮತ್ತು ಉಪಾಧ್ಯಕ್ಷರು ನಮ್ಮ ಫೈರೋಜ್ ಅವರು, ಖಜಾಂಚಿಯವರು ಮತ್ತು ಸೆಕ್ರೆಟರಿ ವಾಹಿದ್ ಅವರು ಎಲ್ಲರೂ ಸೇರಿಕೊಂಡು ನಾವು ನಿರ್ದೇಶಕರೆಲ್ಲ ಅದಕ್ಕೆ ಸಹಕರಿಸ್ತಾ ಇದ್ದೀವಿ. ನಾ ಆ ಕಟ್ಟಡ ನಿರ್ಮಾಣ ಆದಮೇಲೆ ಅನ್ನ ಸಂತರ್ಪಣೆಯೂ ಇದೆ. ನಾಳೆನೂ ಸಹ ಸಾಮೂಹಿಕ ಮದುವೆಗಳಿದ್ದಾವೆ. ಹದಿನಾಲ್ಕು ಜೊತೆ ಮದ್ ಸಾಮೂಹಿಕ ಮದುವೆ ಮಾಡ್ತಾ ಇದ್ದೀವಿ. ಬಡವರು, ತೀರಾ ಕಡು ಬಡವರು ಯಾರಿದ್ದಾರೋ ಹುಡುಕಿ ಹುಡುಕಿ ಅಂಥವ್ರನ್ನ, ಯಾಕೆಂದರೆ ಬಾಬಾನ ಕೃಪೆಯಿಂದ ಶಿವಮೊಗ್ಗದ ಜನರಿಗೆ ಮತ್ತು ಬಡವರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಸರ್ವಧರ್ಮದವರಿಗೂ ನಾವು ಹೇಳ್ತಾ ಇದ್ದೀವಿ, ಬನ್ನಿ ಈ ಬಾಬಾದ ಒಂದು ಆಶೀರ್ವಾದ ಮತ್ತು ಇವರ ಒಂದು ಪ್ರಸಾದವನ್ನು ಎಲ್ಲರೂ ತಗೊಂಡು ಎಲ್ಲರಿಗೂ ಶಾಂತಿ ಸುಖವಾಗಿ ಶಿವಮೊಗ್ಗ ಇರಲಿ, ನೆಲೆಸಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಪೂಜೆನೂ ಇಟ್ಕೊಂಡಿದ್ದೀವಿ.
ರೈಟ್.